ರಾಜ್ಯ ಸರ್ಕಾರದಿಂದ ನಡೆಸಲಾಗುತ್ತಿರುವ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಜಾತಿಗಣತಿ ಜಿಲ್ಲೆಯಾದ್ಯಂತ ಶೇಕಡಾ ತೊಂಬತ್ತೈದರಷ್ಟು ಮುಗಿದಿದೆ ಎಂದು ಉಪವಿಭಾಗಾಧಿಕಾರಿ ಸಂತೋಷ್ ಕುಮಾರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರದ ಒಂಬೈನೂರ ನಲವತ್ತಾರು ಕುಟುಂಬಗಳನ್ನು ಗುರುತಿಸಿದ್ದು, ಅವುಗಳ ಪೈಕಿ ಶೇಕಡಾ ತೊಂಬತ್ತೈದರಷ್ಟು ಈಗಾಗಲೇ ಜಾತಿಗಣತಿ ಕಾರ್ಯ ಮುಗಿದಿದೆ ಎಂದರು. ಇನ್ನು ಹೊನ್ನಾಳಿ ಹಾಗೂ ನ್ಯಾಮತಿ ತಾಲೂಕಿನಲ್ಲಿ ಶೇಕಡಾ ನೂರರಷ್ಟು ಪ್ರಗತಿ ಸಾಧಿಸಿದೆ ಎಂದ ಅವರು, ಇಲ್ಲಿ ಯಾರನ್ನು ಕೈಬಿಡುವ ಪ್ರಶ್ನೆಯೇ ಇಲ್ಲ, ಎಲ್ಲರನ್ನೂ ಸಮೀಕ್ಷೆಗೆ ಒಳಪಡಿಸುತ್ತೇವೆ ಎಂದರು. davanagere ಜಿಲ್ಲೆಯ ಹೊನ್ನಾಳಿ, ಚನ್ನಗಿರಿ ಹಾಗೂ ನ್ಯಾಮತಿ ತಾಲೂಕಿನಲ್ಲಿ ಸಮೀಕ್ಷೆಗೆ ಸಾರ್ವಜನಿಕರು ಸ್ಪಂದಿಸಿದ್ದರಿಂದ ಗಣತಿ ಕಾರ್ಯ ಶೇಕಡಾ ನೂರರಷ್ಟು ಮುಗಿದಿದೆ ಎಂದರು. ಈ ವೇಳೆ ಹೊನ್ನಾಳಿ ತಹಶೀಲ್ದಾರ್ ರಾಜೇಶ್, ನ್ಯಾಮತಿ ತಹಶೀಲ್ದಾರ್ ಕವಿರಾಜ್ ಇದ್ದರು.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದನ್ನ ನಾವು ಹೊನ್ನಾಳಿ ಮತ್ತು ಎರಡು ನ್ಯಾಮತಿ ಇವೆರಡೂ ತಾಲೂಕಲ್ಲೂ ಕೂಡ ಈಗಾಗಲೇ ಪೂರ್ಣಗೊಳಿಸಕ್ಕೆ ಬಂದಿದ್ದೀವಿ. ಈಗ ನಮ್ಗೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದನೇ ಈ ಒಂದು ಸಮೀಕ್ಷಾ ಕಾರ್ಯ ಪ್ರಾರಂಭವಾಗಿತ್ತು. ಈಗ ಅಕ್ಟೋಬರ್ ಏಳರಷ್ಟೊತ್ತಿಗೆ ನಾವು ಶೇಕಡ ತೊಂಬತ್ತೆಂಟರಷ್ಟು ಮಾಡಿದ್ವಿ. ಈಗ ಇವತ್ತಿಗೆ ಪ್ರಸ್ತುತ ನಮ್ಗೆ ಎರಡೂ ತಾಲೂಕುಗಳಲ್ಲೂ ಕೂಡ ನಾವು ಮೋರ್ ದೆನ್ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಸಮೀಕ್ಷೆಗಳನ್ನ ಮಾಡಿದೀವಿ. ಇದರಲ್ಲಿ ನಮಗೆ ಟೋಟಲ್ ಎರಡು ತಾಲೂಕಿಂದ ಎಂಟುನೂರು ಗಣತಿದಾರರನ್ನ ನಾವು ಬಳಸ್ಕೊಂಡು ಎಂಟುನೂರು ಗಣತಿದಾರನ ನಾವು ಎರಡು ತಾಲೂಕಿಂದ ಅಲ್ಲಿ ಎನ್ಯುಮರೇಟರ್ ಆಗಿ ಬಳಸ್ಕೊಂಡು ಪ್ರತಿ ಮನೆ ಮನೆಗೆ ಹೋಗಿ ಅವರು ಸಮೀಕ್ಷಾ ಕಾರ್ಯವನ್ನು ಕೈಗೊಂಡಿದ್ದಾರೆ. ಇಡೀ ಜಿಲ್ಲೆಯಾದ್ಯಂತ ನೋಡೋದಾದ್ರೆ ನಮ್ಗೆ davanagere ಜಿಲ್ಲೆಯಲ್ಲಿ ನಾಲ್ಕು ಲಕ್ಷ ತೊಂಬತ್ತ ಒಂದು ಸಾವಿರಷ್ಟು ನಾವು ಯುನಿಕ್ ಹೌಸ್ ಹೋಲ್ಡ್ ಐಡಿಗಳನ್ನ ಇಟ್ಕೊಂಡು ಪ್ರತಿ ಕುಟುಂಬಕ್ಕೆ ತಲುಪುವಂತ ಕೆಲಸ ಮಾಡಿದೀವಿ. ಈಗಾಗಲೇ ಜಿಲ್ಲೆ ಕೂಡ ನಮ್ಗೆ ಶೇಕಡಾ ತೊಂಬತ್ತೈದರಷ್ಟು ಪ್ರಗತಿ, ಇವತ್ತಿಗೆ ನಮಗೆ ಶೇಕಡಾ ತೊಂಬತ್ತೈದರಷ್ಟು ಪ್ರಗತಿ ಸಾಧನೆ ಮಾಡಿದೆ. ಹಾಗೂ ಎರಡೂ ತಾಲೂಕುಗಳಲ್ಲೂ ಕೂಡ ಶೇಕಡಾ ನೂರಷ್ಟು ಪ್ರಗತಿ ಸಾಧನೆ ಮಾಡಿದೀವಿ. ಇಲ್ಲಿ ಎನ್ಯುಮರೇಟರ್ ಮತ್ತೆ ಸೂಪರ್ವೈಸರ್ ಅನ್ನ ಬಳಸ್ಕೊಂಡಿದೀವಿ. ಎನ್ಯುಮರೇಟರ್ ಲಾಗಿನ್ ಅಲ್ಲಿ ಏನು ಆ, ಅವರು ಗಣತಿ ಕಾರ್ಯ ಕೈಗೊಂಡಿದ್ದಾರೆ ಅಥವಾ ಯಾವ ಮನೆಗಳು ಅವ್ರ ಸಮೀಕ್ಷಾ ಕಾರ್ಯ ಮಾಡಕ್ ಹೋದಾಗ ಸುಮಾರು ಮನೆಗಳು ಲಾಕ್ ಆಗಿರುವಂತವು ಅಥವಾ ಮೈಗ್ರೇಟ್ ಆಗಿ ಹೋಗಿರ್ತಕ್ಕಂಥವ್ರು, ಆಮೇಲೆ ಕೆಲವೊಂದು ಮನೆಗಳಲ್ಲಿ ಅವರು ನಮ್ಗೆ ಈ ಸಮೀಕ್ಷಾ ಕಾರ್ಯದಲ್ಲಿ ನಾವು ಭಾಗಿಯಾಗಲ್ಲ, ಇಚ್ಛೆ ಇಲ್ಲ ಅಂತಕ್ಕಂಥದ್ದವರು, ಆಮೇಲೆ ಕೆಲವೊಂದು ಕುಟುಂಬಗಳ ಆ ಜನಗಳು ಬೇರೆ ಬೇರೆ ನಗರ ಅಥವಾ ತಾಲೂಕಲ್ಲಿ ಅಲ್ಲಿ ಮಾಡಿಸಿದಿರಿ ಅಂತ ಹೇಳಿ ಸಮೀಕ್ಷಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ವಿ ಅಂತ ಹೇಳ್ತಾ ಹೇಳಿರುವಂತವನ್ನ ನಾವು ಇವತ್ತು ಕ್ಲೋಸ್ ಮಾಡ್ತಕ್ಕಂಥದ್ದು ಸೂಪರ್ವೈಸರ್ ಲಾಗಿನ್ ಅಲ್ಲಿ ಕೊಟ್ಟಿದ್ದೀವಿ. ಆ ಸಮೀಕ್ಷಾ ಐಡಿಗಳನ್ನ ಪರಿಶೀಲನೆ ಮಾಡಿ ಅವರು ಇವತ್ತು ಆ, ಎಲ್ಲಾ ಸೂಪರ್ವೈಸರ್ಸ್ ಸಮೀಕ್ಷಾ ಕಾರ್ಯದಲ್ಲಿ ಭಾಗವಹಿಸಿ ಇವತ್ತು ಕ್ಲೋಸ್ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ನಮ್ಮಲ್ಲಿ ತುಂಬಾ ಚೆನ್ನಾಗಿ ಎರಡೂ ತಾಲೂಕಿಂದ ಸಹಕಾರ ಸಿಕ್ಕಿದೆ. ಆದ್ರೂ ಕೂಡ ಯಾವ್ದಾದ್ರು ಕುಟುಂಬಸ್ಥರು ಯಾರಾದ್ರೂ ಫ್ಯಾಮಿಲಿಯವರು ಇವತ್ತಿಗೆ ನಮ್ಮ ಮನೆಗೆ ಬಂದು ಸಮೀಕ್ಷೆ ಮಾಡಿಲ್ಲ ಅಥವಾ ಸಮೀಕ್ಷಾ ಕಾರ್ಯದಲ್ಲಿ ನಮ್ಗೆ ಇನ್ನೂ ಕೂಡ ಯಾವುದೇ ಮಾಹಿತಿ ಇಲ್ಲ ಅಂತಂದ್ರೂ ಕೂಡ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಆಗಿರ್ಬೋದು ಅಥವಾ ಆ ಸ್ಥಳೀಯ ವೃತ್ತದ ನಮ್ಮ ಗ್ರಾಮ ಆಡಳಿತಾಧಿಕಾರಿ ಅವ್ರನ್ನ ಸಂಪರ್ಕಿಸಬಹುದು. ಅವ್ರು ನಾವು ಇಮಿಡಿಯೇಟ್ಲಿ ನಮ್ಮ ಆ, ಸಮೀಕ್ಷೆದಾರರಿಗೆ ಅಲ್ಲಿ ಕಳಿಸಿ ನಾವು ಸಮೀಕ್ಷೆ ಕಾರ್ಯವನ್ನ ಕೈಗೊಳ್ತೀವಿ. ಇನ್ನೂ ಕೂಡ ಸಮಯಾವಕಾಶ ಇದೆ.